ಯಾರಾದ್ರೂ ಎಪ್ಪತ್ತೈದು ಎಂಬತ್ತು ವರ್ಷ ಒಬ್ಬ ತಂದೆ ದುಡ್ದು ದುಡ್ದು ಮಕ್ಕಳನ್ನ ಮೊಮ್ಮಕ್ಕಳನ್ನ ಸಾಕಿ ಬೆಳೆಸಿ ಎಲ್ಲ ಹಾಸ್ಪಿಟಲ್ ಸತ್ತೋದ್ರೆ ಮಕ್ಕಳೆಲ್ಲ ಏನ್ ಕೇಳ್ತಾರೆ? ಬಾಡಿ ಎಷ್ಟೊತ್ತಿಗೆ ಬರುತ್ತೆ ಅಂತಾರೆ. ಡ್ಯಾಡಿನ ಬಾಡಿ ಮಾಡಾಕ್ತಾರೆ ಸರ್. ಯಾಕಿಂತವನ್ನ ಲವ್ ಮಾಡಿದೆ ಅಂದ್ರೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಇಪ್ಪತ್ನಾಲ್ಕು ವರ್ಷ ನಿಮ್ಮ ಅಪ್ಪ ಅಮ್ಮಗೆ ಅರ್ಥ ಆಗಿಲ್ಲ ತಾಯಿ ನೀನು. ಬಡವ್ರ ಮನೇಲಿ ಇದು ಯಾವುದೂ ಕೊಡಲ್ಲ, ಅನ್ನ ಸಾರೇ ಕೊಡ್ತಾರೆ, ಅದೇ ಚೆನ್ನಾಗಿ ಮಾಡಿರ್ತಾರೆ. ನೀವೆಷ್ಟೇ ಬೆಳೆದ್ರು ತಿನ್ನೋ ಡೈನಿಂಗ್ ಟೇಬಲ್ ಚೇರ್ ಚೇಂಜ್ ಆಗುತ್ತೆ, ಇನ್ನೇನ್ ಚೇಂಜ್ ಆಗಕ್ಕಾಗುತ್ತೆ ಹೇಳಿ ಸರ್? ಸಾವಿರ ಎಕರೆ ಮಾಡಿದ್ರು ಸತ್ತೋದಾಗ ಸೆಂಟರ್ ಅಲ್ಲಿ ಹಾಕಿ ಟೆಂಪಲ್ ಕಟ್ತಾರೆ ಸರ್, ಮೂಲೆಗೆ ಬಿಸಾಕ್ತಾರೆ. ಅದೇನಾದ್ರೂ ಐದು ಕೋಟಿ ಹೋದ್ರೆ ಜನರಲ್ ಸ್ಮಶಾನಕ್ಕೆ ಬಿಸಾಕ್ತಾರೆ, ನಿಜ ಅಲ್ವಾ ಸರ್? ಜಮೀನ್ ಏನಾದ್ರೂ ಐದು ಕೋಟಿಗೆ ಹಾಕಿದ್ರೆ ಅಲ್ಲಿ ಯಾರು ಹಾಕ್ತಾರೆ ಸರ್? ಯಾವತ್ತಾದ್ರೂ ಸಾವಿನ ಮನೆಯಲ್ಲಿ ನೋಡಿದೀರಾ ಸರ್? ಯಾರಾದ್ರೂ ಎಪ್ಪತ್ತೈದು ಎಂಬತ್ತು ವರ್ಷ ಒಬ್ಬ ತಂದೆ ದುಡ್ದು ದುಡ್ದು ಮಕ್ಕಳನ್ನ ಮೊಮ್ಮಕ್ಕಳನ್ನ ಸಾಕಿ ಬೆಳೆಸಿ ಎಲ್ಲ ಹಾಸ್ಪಿಟಲ್ ಸತ್ತೋದ್ರೆ ಮಕ್ಕಳೆಲ್ಲ ಏನ್ ಕೇಳ್ತಾರೆ? ಆ ಮನುಷ್ಯ ಎಂಬತ್ ಎಂಬತ್ತೈದು ವರ್ಷ uncontrolled B P, uncontrolled diabetic ಮಧ್ಯೆ ಕಂಟ್ರೋಲ್ ಮಾಡೋ ಮಕ್ಕಳು ಮಾತು ಕೇಳಿದ್ರ ಮಧ್ಯೆ ಸತ್ತೋಗಿರ್ತಾನೆ. ಯಾವತ್ತಾದ್ರೂ ತಂದೆನ ಮಲಗಿಸಿರ್ತಾರೆ ಎಪ್ಪತ್ತೈದು ಎಂಬತ್ತು ವರ್ಷ ಸತ್ತೋದ್ರೆ. ಯಾವತ್ತಾದ್ರೂ ಮಕ್ಕಳು ನಮ್ಮಪ್ಪ ಲಾಸ್ಟ್ ಟೈಮ್ ಹಾಕೊಂಡಿರೋ ಶರ್ಟು ನಾನ್ ಆಲ್ಟರ್ ಮಾಡಿ ಹಾಕೊಂತೀನಿ ಅಂತ ಯಾವ ಮಗನೂ ಕಿತ್ತಾಡಿಲ್ಲ. ನಮ್ಮಪ್ಪ ಹಾಕೊಂಡಿರೋ ಬಟ್ಟೆನ ನಾನ್ ಎತ್ತಿಟ್ಕೊಂತೀನಿ ಅಂತ ಯಾರು ಕೋರ್ಟ್ಗೆ ಹೋಗಿಲ್ಲ. ಕೊನೆಯದಾಗಿ ನಮ್ಮಪ್ಪ ಮಲಗಿರೋ ಹಾಸಿಗೆ ನಾನ್ ಇಟ್ಕೊಂತೀನಿ ಅಂತ ಯಾರು ಕೋರ್ಟ್ಗೆ ಹೋಗಿಲ್ಲ. ಮೂರನೇ ದಿನ ತಿಥಿಗೆ ಸೊಮ್ಮಲು ಜಮೀನು ಅಷ್ಟೇ ಅಷ್ಟೇ ಅಲ್ಲ. ಯಾರು ಅವರಪ್ಪ ಆ ಹಳೆ ಬಟ್ಟೆನ ಎತ್ಕೊಂಡೋಗಿ ತಿಪ್ಪೆಗೆ ಬಿಸಾಕ್ತಾರೆ ಸರ್. ಆ ಹಾಸಿಗೆನ ಯಾರಾದ್ರೂ ಎತ್ತಿರ್ತಾರೆ ಸರ್? ಎತ್ಕೊಂಡು ಹೆಂಗ್ ಎತ್ಕೊಂಡು ಹೋಗೋದು? ಎತ್ಕೊಂಡೋಗಿ ತಿಪ್ಪೆಗೆ ಬಿಸಾಕ್ತಾರೆ ಸರ್. ಕೊನೆಯದಾಗ ಅಪ್ಪ ಮಲಗಿರೋ ಆ ತಲ್ದಿಮ್ನ ಯಾರಾದ್ರೂ ನೀಟಾಗಿ ಹೊತ್ಕೊಂಡೋಗಿ ಬೆಡ್ರೂಮ್ ಅಲ್ಲಿ ಪ್ರಿಸರ್ವ್ ಮಾಡ್ತಾರೆ ಸರ್. ಅವ್ರ ಬಾಡಿ ಮೇಲೆ ಇರೋ ಒಡವೆ ಮಾತ್ರ ಬೇಕು ನಮ್ಗೆ. ಇದೇ ಜೀವನ, ಇದೆಲ್ರಿಗೂ ಅಪ್ಲೈ ಆಗುತ್ತೆ, ನಿಮಗೂ ನನಗೂ ಕೂಡ. ತೀರಾ ಎಮೋಷನಲ್ ಆಗ್ಬೇಡಿ, ಚೆನ್ನಾಗಿರಿ ಸರ್. ಸರ್, ಒಬ್ಬ ರಿಚ್ ಮ್ಯಾನ್ ಮೀನ್ ಹಿಡಿತಾ ಇದ್ನಂತೆ, ಪಕ್ಕದಲ್ಲಿ ಒಬ್ಬ ಬಡವ ಇದ್ನಂತೆ. ರಿಚ್ ಮ್ಯಾನ್ ಒಂದು ಅರವತ್ತೈದು ವರ್ಷ ಮೀನ್ ಹಿಡಿತಾ ಇದ್ನಂತೆ. ಅವನ್ನ ಕೇಳಿದಂತೆ, ನಿನ್ ಲೈಫ್ ಎಲ್ಲ ಹಾಳು ಮಾಡ್ಕೊಂಡಿದ್ಯಾ, ಹಳೆ ಬಟ್ಟೆ ಹಾಕೊಂಡು ಮೀನ್ ಹಿಡಿತಿದ್ನಂತೆ. ಸರ್ ನೀವೇನ್ ಮಾಡಿದ್ರಿ ಸರ್? ನಾನು ಕಷ್ಟಪಟ್ಟು ಹೋದೆ, ಅದಾದ್ಮೇಲೆ ಒಳ್ಳೆ ಕೆಲ್ಸಕ್ಕೆ ಹೋದೆ, ಅದಾದ್ಮೇಲೆ ಕಂಪ್ನಿ ಕಟ್ಟಿದೆ, ಅದಾದ್ಮೇಲೆ ದುಡ್ಡು ಮಾಡಿದೆ, ಅದಾದ್ಮೇಲೆ ಸಂತೋಷವಾಗಿದ್ದೀನಿ. ಲಾಸ್ಟ್ ತರ್ಟಿ ಇಯರ್ಸ್ ಇಂದ ನನ್ನ ಹೆಂಡತಿ ಮಕ್ಕಳ ಜೊತೆ ನಾನು ಸಂತೋಷವಾಗಿದ್ದೀನಿ. ಹೋಗಿ ಸರ್, ನಿಮಗೂ ನನಗೆ ಏನ್ ಡಿಫ್ರೆನ್ಸು ಅಂತ. ಕೆಲವರು ಇದೆಲ್ಲ ಆದ್ಮೇಲೆ ಸಂತೋಷವಾಗಿರ್ತಾರೆ. ಹಳ್ಳಿಗಳ ಕಡೆ ಎಷ್ಟೋ ಜನ ಬಡವರು ಮೂವತ್ ನಲ್ವತ್ತು ವರ್ಷದಿಂದ ಹ್ಯಾಪಿಯಾಗಿರ್ತಾರೆ. ಅಮ್ಮಂದ್ರು ಅಷ್ಟೇ. ನಾನೆಲ್ಲ ತಾಯಂದ್ರಿಗೂ ಹೇಳ್ತೀನಿ, ಮಕ್ ನೋಡಿ ಒಂದು ಹೇಳ್ತೀನಿ ಮೇಡಮ್, ನಿಮ್ ನಿಮ್ ದೊಡ್ಡ ಮಗ ಅನ್ಕೊಳ್ಳಿ ಮೇಡಮ್, ನನಗೆ ನನ್ನ ನನಗೆ ಮದುವೆ ಆದಮೇಲೆ ನಂಗೆ ನನ್ನ ಹೆಂಡ್ತಿನೇ ಮುಖ್ಯ ಮೇಡಮ್.
ನೀವಲ್ಲ. ಇದು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮಗನಿಗೂ ಅಷ್ಟೇ, ನಾಳೆ ಬೆಳಗ್ಗೆ ನೀನು ಹೆಂಡತಿ ಬೇಕಾ ನಾನು ಬೇಕಾ ಡಿಸೈಡ್ ಮಾಡೋ ಅಂತ ಕಿತ್ತಾಡಿದ್ರೆ ನಿಮ್ಮನ್ನು ಬಿಟ್ಟು ಹೋಗ್ತಾನೆ ಅಷ್ಟೇ ಅವ್ರು. ಈ ಸೆಟಲ್ಮೆಂಟ್ಸ್ ಎಲ್ಲ ಮಾಡಕ್ಕೆ ಹೋಗ್ಬೇಡಿ ಅಪ್ಪಿ ತಪ್ಪಿ ಕೂಡ. ಅವ್ನಿಗಿನ್ನೂ ಸೇಫ್ ಆಪ್ಷನ್ ಅದು. ಅವಳು ಬೇಕಾ ನಾನು ಬೇಕಾ ಡಿಸೈಡ್ ಮಾಡು ಅಂದ್ರೆ ಹೊರ್ಟೋಗ್ತಾನೆ ಆರಾಮಾಗಿ. ಹಂಗೆಲ್ಲ ಕೇಳಕ್ಕೆ ಹೋಗ್ಬೇಡಿ, ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ. ಹ್ಞೂ ಅಲ್ವಾ ಸರ್? ನಿಜ ಹೇಳ್ತೀನಿ, ಈಗ ನಿಮ್ಮ ಮಗ ನಾನು, ನನಗೆ ನನ್ನ ಹೆಂಡತಿ, ನನ್ನ ಪರ್ಸನಲ್ ಲೈಫೇ ನನಗೆ ಮುಖ್ಯ, ಸಾಕು ಮೂವತ್ತು ವರ್ಷ ಬೆಳೆಸಿದ್ರ ಬಿಡಿ ನನ್ನ ಪಾಡಿಗೆ ನನ್ನನ್ನು ಅಂತೀನಿ. ನಿಮ್ಮ ಮಗ ಹೇಳಲ್ಲ ನಿಮಗೆ, ಅವನ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಅವನಿಗೂ ಮನ್ಸೊಳಗೆ ಖುಷಿಯಾಗಿರುತ್ತೆ, ಸರಿಯಾಗಿ ಹೇಳಿದ್ರು ಸರ್ ಅಂತ. ಹುಡುಗಿರು ಅಷ್ಟೇ, ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷ ಅಲ್ವಾ? ತುಂಬಾ ಜನ ಹುಡುಗಿರು ಡಿಸ್ಟರ್ಬ್ ಆಗಿ ಯಾರನ್ನಾದ್ರೂ ಪ್ರೀತಿಸಿದ್ರೆ ಹೇಳ್ತಾರೆ, ಯಾಕಿಂತವನ್ನ ಲವ್ ಮಾಡಿದೆ ಅಂದ್ರೆ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಇಪ್ಪತ್ನಾಲ್ಕು ವರ್ಷ ನಿಮ್ಮ ಅಪ್ಪ ಅಮ್ಮಗೆ ಅರ್ಥ ಆಗಿಲ್ಲ ತಾಯಿ ನೀನು. ಒಂದಿನ ಒಂದಿನ ನಗ್ತೀಯ, ಒಂದಿನ ಹೈಪರ್ ಆಕ್ಟಿವ್ ಆಗಿರ್ತೀಯ, ಒಂದಿನ ಡಿಪ್ರೆಸ್ ಆಗ್ತೀಯ, ಒಂದಿನ ಸುಮ್ಮನೆ ಕಾರಣ ಇಲ್ಲದೆ ಅಳ್ತೀಯ. ನಿಮ್ಮ ಅಪ್ಪ ಅಮ್ಮ ಕೈಲಿ ಇಪ್ಪತ್ನಾಲ್ಕು ವರ್ಷದಿಂದ ನಿನ್ನ ಅರ್ಥ ಮಾಡ್ಕೊಳಕ್ ಆಗಿಲ್ಲ ತಾಯಿ. ಕಾಲೇಜ್ ಲೈಫಲ್ಲಿ ಅವ್ನು ಯಾರಿಗೋ ಹೆಂಗ್ ನೀನ್ ಅರ್ಥ ಆಗಕ್ ಸಾಧ್ಯ? ನೆವರ್, ನೆವರ್ ಆಗಿರಲ್ಲ ಸರ್. ಬೆಂಗಳೂರಲ್ಲಿ ಯಾಕೆ ಚೌಲ್ಟ್ರಿಗಳು ಕಟ್ತಿದ್ದಾರೆ ಗೊತ್ತಾ ಸರ್? ನೈಂಟಿ ನೈನ್ ಪರ್ಸೆಂಟ್ ಯಾರು ಲವ್ ಮಾಡ್ಕೊಂಡ್ರು ಲಾಸ್ಟಲ್ಲಿ ಬ್ರೇಕಪ್ ಹೇಳಿ ಅಪ್ಪ ನೋಡಿರೋ ಹುಡುಗನೇ ತುಂಬಾ ಜನ ಹುಡುಗಿ ಮದುವೆ ಆಗೋದು. ಆ ನಂಬಿಕೆ ಚೌಲ್ಟ್ರಿ ಓನರ್ ಇದೆ, ಅದಕ್ಕೆ ಸ್ಟಿಲ್ ಬೆಂಗಳೂರಲ್ಲಿ ಚೌಲ್ಟ್ರಿ ಕಟ್ತಾ ಇರೋದು. ನೈಂಟಿ ನೈನ್ ಪರ್ಸೆಂಟ್ ಬಿಟ್ಟು ಅಪ್ಪ ಅಮ್ಮ ನೋಡಿರೋ ಯಾಕೆ ಹೆಣ್ಮಕ್ಳು ತುಂಬಾ ಇಷ್ಟ ಆಗ್ತಾರೆ ಗೊತ್ತಾ ಅಪ್ಪಗೆ? ಗಂಡ್ಮಕ್ಳಾದ್ರೂ ಸ್ವಲ್ಪ ಈ ಗಂಡ್ಮಕ್ಳು ವೇಸ್ಟ್, ಯಾಕೆಂದ್ರೆ ತಪ್ಪು ಮಾಡ್ಬಿಡ್ತಾರೆ. ಆದ್ರೆ ಹೆಣ್ಮಕ್ಳು ತಪ್ಪು ಮಾಡ್ಬೇಕು ಅಂದ್ರೆ ಹೊಸ್ತಿಲ್ ದಾಟಿದ್ರೆ ನಮ್ಮ ಅಪ್ಪ ಮರ್ಯಾದೆ ಎಲ್ಲಿ ಹೋಗುತ್ತೆ ಅಂತ ಸಾವಿರ ಸಲ ಯೋಚನೆ ಮಾಡೋ ಸಾವಿರಾರು ಜನ ಹೆಣ್ಮಕ್ಳು ಇನ್ನೂ ಸಮಾಜದಲ್ಲಿ ಜೀವಂತವಾಗಿದ್ದಾರೆ, ಇದಾರೆ ಇದಾರೆ. ಡಿಸ್ಟರ್ಬ್ ಆಗ್ಬೇಡಿ, ಡಿಸ್ಟ್ರಾಕ್ಟ್ ಆಗ್ಬೇಡಿ. ಬಹಳಷ್ಟು ಜನ ಹುಡುಗಿರು ನಿಮ್ಮ ಅಪ್ಪ ಎಕ್ಸ್ಪೆಕ್ಟ್ ಮಾಡೋದೇನ್ ಗೊತ್ತಾ? ಇಲ್ಲಿರೋ ಎಲ್ಲ ಹುಡುಗಿರಿಗೂ ಗೊತ್ತಿಲ್ವಾ? ಇನ್ನೊಂದು ಐದು ವರ್ಷ ನೀನ್ ಎಂ ಬಿ ಬಿ ಎಸ್ ಓದಿದ್ರೆ ಅದಕ್ಕೊಂದು ಹತ್ತಿಪ್ಪತ್ತು ಲಕ್ಷ, ಮದುವೆಗೆ ಮಿನಿಮಮ್ ನಿಮ್ಮ ಅಪ್ಪ ಸ್ಟೇಟಸ್ಗೆ ಮೂವತ್ ನಲ್ವತ್ತು ಲಕ್ಷ ಇಲ್ಲದೆ ಮದುವೆ ಆಗಲ್ಲ. ನಿಮ್ಮ ಅಪ್ಪ ಸ್ಟೇಟಸ್ಗೆ ಮೂವತ್ ನಲ್ವತ್ತು ಲಕ್ಷ ಖರ್ಚು ಮಾಡ್ಲೇಬೇಕು ನಿನ್ ಮದುವೆಗೆ ಮಿನಿಮಮ್. ಐವತ್ತರವತ್ತು ಲಕ್ಷ ಅದು ಗೌರ್ಮೆಂಟ್ ಎಂಪ್ಲಾಯೀಸ್ ಮಕ್ಕಳು ಎಪ್ಪತ್ತೆಂಬತ್ತು ಲಕ್ಷ ಬೇಕು ಮದುವೆಗೆ. ನಿಮ್ಮ ಅಪ್ಪ ಗೊತ್ತಿಲ್ವಾ ಇನ್ನೂ ಒಂದು ಒಂದೂವರೆ ಕೋಟಿ ನಿನ್ ಮೇಲೆ ಇನ್ವೆಸ್ಟ್ ಮಾಡ್ಬೇಕು ಅಂತ? ನಿಮ್ಮ ಅಪ್ಪ ಗೊತ್ತಿಲ್ವಾ ಇಷ್ಟು ಇನ್ವೆಸ್ಟ್ ಮಾಡಿ ಓದಿಸಿ ನಿನಗೆ ಮದುವೆ ಮಾಡ್ದು ನಿನ್ನ ಹೆಸರು ಪಕ್ಕ ಮದುವೆ ಆಗಿದ ತಕ್ಷಣ ನಿನ್ ಗಂಡನ ಹೆಸರು ಸೇರಿಸ್ಕೊಂತೀಯಾ, ನಿನ್ ಗಂಡನ ಮನೆ ಆಸ್ತಿ ಅಂತ ನಿನಗೆ ಗೊತ್ತಿಲ್ವಾ? ಗೊತ್ತಿಲ್ವಾ? ಗೊತ್ತಿದೆ, ಗೊತ್ತಿದೆ. ಆದ್ರೂ ನಿಮ್ಮಪ್ಪ ಯಾಕೆ ಇಲ್ಲಿ ಕಷ್ಟಪಡ್ತಿರೋದು? ಹೋಗೋ ಮನೆಯಲ್ಲಾದ್ರೂ ಅವಳು ಚೆನ್ನಾಗಿರ್ಲಿ ಅಂತ ಒಂದು ಸ್ಮಾಲ್ ಬೈಕೆಯಿಂದ. ಇದನ್ನ ಅರ್ಥ ಮಾಡ್ಕೊಳ್ದೇ ಇದ್ರೆ ಹೇಗೆ? ಬಹಳಷ್ಟು ಜನ ಹುಡುಗಿರಿಗೆ ಒಂದು ಲೈಫ್ ಫಿಲಾಸಫಿ ಹೇಳ್ತೀನಮ್ಮ.
ಲೈಫಲ್ಲಿ ಯಾರನ್ನೋ ಇಷ್ಟಪಟ್ರಿ ಅಂತ ಅಪ್ಪ ಅಮ್ಮನೆಲ್ಲ ಎದುರಾಕೊಂಡು ಮನೆ ಬಿಟ್ಟು ಹೋಗಕ್ಕೆ ಹೋಗ್ಬೇಡಿ. ವಾರ ಎಲ್ಲ ಚೆನ್ನಾಗಿರುತ್ತೆ, ಅದಾದ್ಮೇಲೆ ಅಪ್ಪ ಜ್ಞಾಪಕ ಬರ್ತಾರೆ, ಅಮ್ಮ ಜ್ಞಾಪಕ ಬರ್ತಾರೆ, ಅಣ್ಣ ಜ್ಞಾಪಕ ಬರ್ತಾನೆ, ತಂಗಿ ಜ್ಞಾಪಕ ಬರ್ತಾಳೆ, ಮನೆ ಜ್ಞಾಪಕ ಬರುತ್ತೆ, ಬೆಳೆದ ಇಪ್ಪತ್ತೈದು ವರ್ಷಗಳ ಪಯಣ ಜ್ಞಾಪಕ ಬರುತ್ತೆ. ತುಂಬ ಮಿಸ್ ಆಗ್ತೀವಿ ಲೈಫಲ್ಲಿ. ಅದಕ್ಕೆ ಇದನ್ನ ಯಾವುದು ಅರ್ಥ ಮಾಡ್ಕೊಳ್ಳದೆ ತುಂಬಾ ಜನ ಮನೆ ಬಿಟ್ಟು ಹೋದವರು ಸಿಟಿ ಸಿವಿಲ್ ಕೋರ್ಟಲ್ಲಿ ಡೈವರ್ಸ್ ಅಪ್ಲಿಕೇಶನ್ ಹಾಕೊಂಡಿರೋದು ಸರ್. ಯಾಕೆಂದ್ರೆ ಅನ್ಕೊಂಡಂಗೆ ಇರಲ್ಲ ಲೈಫ್, ಅನ್ಕೊಂಡಂಗೆ ಇರಲ್ಲ. ತುಂಬ ಸ್ಟ್ರಾಂಗ್ ಆಗಿರಿ. ಒಳ್ಳೆ ಸ್ಕೂಲ್ಗೆ ಹಾಕಿ ರ್ಯಾಂಕ್ ಬರಂಗೆ ಮಾಡಿರೋ ನಿಮ್ಮ ಅಪ್ಪನಿಗೆ, ಒಳ್ಳೆ ಕಾಲೇಜ್ಗೆ ಹಾಕಿ ರ್ಯಾಂಕ್ ಬರಂಗೆ ಮಾಡಿರೋ ನಿಮ್ಮ ಅಪ್ಪನಿಗೆ ಒಳ್ಳೆ ಹುಡುಗನ್ನ ಅಥವಾ ನೀನು ಒಳ್ಳೆ ಹುಡುಗಿನ ತಂದು ಮದುವೆ ಮಾಡ್ಬೇಕು ಅಂತ ಗೊತ್ತಿಲ್ವಾ? ಪೇಷನ್ಸ್ ಇರ್ಬೇಕಲ್ಲ. ಸಾಧ್ಯ ಆದ್ರೆ ನಿಮ್ಮ ಅಪ್ಪ ಅಮ್ಮ ಮರ್ಯಾದೆನ ಬೀದಿಯಲ್ಲಿ ಹರಾಜು ಹಾಕ್ಬೇಡಿ. ಹರ್ಟ್ ಮಾಡ್ತೀರಾ ನಿಮ್ಮ ಅಪ್ಪ ಅಮ್ಮನ? ಹರ್ಟ್ ಮಾಡದೆ ನೀವು ಇರೋದೇ ಇಲ್ಲ, ಗೊತ್ತು ನನಗೆ. ಸಾಧ್ಯ ಆದ್ರೆ ಕಡಿಮೆ ಹರ್ಟ್ ಮಾಡಿ, ಕಡಿಮೆ ಹರ್ಟ್ ಮಾಡಿ. ಫಿಲಾಸಫಿ ಎಲ್ಲ ಈಸಿ. ಪಕ್ಕದ ಮನೆ ಹುಡುಗನ ಹುಡುಗಿನೋ ತಪ್ಪು ಮಾಡಿದ್ರೆ ನನ್ ಮಗ ನನ್ ಮಗಳಂಗ್ ಮಾಡಿದಿದ್ರೆ ಸಾಯ್ಸಾಕ್ತಿದ್ದೆ ಅಂತ ಡೈಲಾಗ್ ಹೇಳೋದು ಈಸಿ. ನಮ್ಮ ಮನೆ ಹುಡುಗ ಹುಡುಗಿ ತಪ್ಪು ಮಾಡಿದಾಗ ಅದನ್ನ ಫೇಸ್ ಮಾಡೋದು ಎಷ್ಟು ಕಷ್ಟ ಗೊತ್ತೇನು? ತುಂಬಾ ಕಷ್ಟ. ಚೆನ್ನಾಗಿ ಓದಬೇಕು. ಬೆಂಗಳೂರಿಗೆ ಬಂದಾಗ ಬ್ಯಾಕ್ಗ್ರೌಂಡ್ ಇರಲಿಲ್ಲ, ಗುಂಡಿಗೆ ಅನ್ನೋ ಗ್ರೌಂಡಲ್ಲಿ ಧೈರ್ಯ ಇತ್ತು, ಅದು ತುಂಬಾ ದೂರ ಕರ್ಕೊಂಡು ಹೋಗ್ತಿದೆ. ನನಗಂತೂ ತುಂಬಾ ಕ್ಲಾರಿಟಿ ಇದೆ. ಸಾವಿರ ಎಕರೆ ಮಾಡಿದ್ರು ಅನ್ನ ಸಾರು, ಮ್ಯಾಕ್ಸಿಮಮ್ ಉಪ್ಪಿನಕಾಯಿ, ಒಂದೊಳ್ಳೆ ಗೀ ಅಷ್ಟೇ. ಶುಗರ್ ಬಂದ್ರೆ ಅದು ಇಲ್ಲ, ಇನ್ನೂ ಬಂದಿಲ್ಲ ಸರ್ ನನಗೆ, ಅದು ಇಲ್ಲ. ಮ್ಯಾಕ್ಸಿಮಮ್ ಕುತ್ಕೊಳ್ಳೋ ಡೈನಿಂಗ್ ಟೇಬಲ್ ಚೇರು ಚೇಂಜ್ ಆಗ್ಬೋದು. ಹೇಳಿ ಇನ್ನೇನು ತಿನ್ನಕ್ಕಾಗುತ್ತೆ ಹೇಳಿ ಸರ್? ನಿಮ್ಗೆ ಗೊತ್ತಾ, ಬಡವ್ರ ಮನೆಗೆ ಹೋದ್ರೆ ಬರೀ ಅನ್ನ ಸಾರು ಕೊಡ್ತಾರೆ. ನೀವು ಶ್ರೀಮಂತರ ಮನೆಗೆ ಊಟಕ್ಕೆ ಹೋಗಿ ಅನ್ನ ಸಾರು ತುಪ್ಪ ಉಪ್ಪಿನಕಾಯಿ ಏನೇನೋ ಸೈಡ್ಸ್ ಇಡ್ತಾರೆ. ಯಾಕೆ ಗೊತ್ತಾ? ಅವ್ರ ಮನೇಲಿ ಅನ್ನ ಸಾರು ಸಪ್ಪಗಿರುತ್ತಲ್ಲ ಸರ್. ಬಡವ್ರ ಮನೇಲಿ ಇದು ಯಾವುದೂ ಕೊಡಲ್ಲ, ಅನ್ನ ಸಾರೇ ಕೊಡ್ತಾರೆ, ಅದೇ ಚೆನ್ನಾಗಿ ಮಾಡಿರ್ತಾರೆ. ನೀವೆಷ್ಟೇ ಬೆಳೆದ್ರು ತಿನ್ನೋ ಡೈನಿಂಗ್ ಟೇಬಲ್ ಚೇರು ಚೇಂಜ್ ಆಗುತ್ತೆ, ಇನ್ನೇನ್ ಚೇಂಜ್ ಆಗಕ್ಕಾಗುತ್ತೆ ಹೇಳಿ? ಅದಕ್ಕೆ ಜೀವನದಲ್ಲಿ ಕಡಿಮೆ ಎಕ್ಸ್ಪೆಕ್ಟೇಷನ್ಸ್ ಇರಲಿ.